ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಸುಣ್ಣಕಟ್ಟು ರೋಗದ ನಿರ್ವಹಣೆ. ಸುಣ್ಣಕಟ್ಟು ರೋಗವು ಬೆವೆರಿಯಾ ಬ್ಯಾಸಿಯಾನ ಎಂಬ ರೋಗಾಣುವಿನಿಂದ ಹರಡುತ್ತದೆ. ಮಳೆಗಾಲ ಮತ್ತು ಚಳಿಗಾಲ ಜುಲೈನಿಂದ ಫೆಬ್ರವರಿ ರೋಗದ ಪ್ರಮಾಣ ಅಧಿಕವಾಗಿರುತ್ತದೆ. ಸುಣ್ಣಕಟ್ಟು ರೋಗ ಎಂದರೆ ಏನು? ರೋಗಗ್ರಸ್ತ ರೇಷ್ಮೆ ಹುಳುವಿನ ದೇಹವು ಸತ್ತ ನಂತರ ಸುಣ್ಣದ ರೀತಿ ಗಟ್ಟಿಯಾಗುವ ಲಕ್ಷಣವನ್ನು ಸುಣ್ಣಕಟ್ಟು ರೋಗ ಎಂದು ಕರೆಯುತ್ತಾರೆ. ಕಾರಣಗಳು: ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಉಷ್ಣಾಂಶ ಕಡಿಮೆ ಇದ್ದು ಇಪ್ಪತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ, ಶೈತ್ಯಾಂಶ ಹೆಚ್ಚಾದಾಗ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ರೋಗ ಕಂಡುಬರುತ್ತದೆ. ಮುಂಜಾನೆ ಕೊರೆಯುವ ಚಳಿ ಮತ್ತು ಇಬ್ಬನಿ ಶಿಲೀಂಧ್ರ ರೋಗಗಳ ಬೆಳವಣಿಗೆಗೆ ಪೂರಕ ವಾತಾವರಣ. ಹುಳುಗಳಿಗೆ ಸೂಕ್ತ ಸ್ಥಳಾವಕಾಶ ನೀಡದೇ ಇರುವುದು ಮತ್ತು ಹುಳುವಿನ ಮನೆಯಲ್ಲಿ ಗಾಳಿ ಸಂಚಾರ ಕಡಿಮೆ ಇದ್ದಾಗ ಬೇಗ ಹರಡುತ್ತದೆ. ಹಾಸಿಗೆ ಸೋಂಕು ನಿವಾರಕಗಳನ್ನು ಸೂಕ್ತ ಸಮಯದಲ್ಲಿ ಮತ್ತು ಸೂಕ್ತ ಪ್ರಮಾಣದಲ್ಲಿ ಬಳಸದೇ ಇದ್ದಾಗ ರೋಗ ಬರುತ್ತದೆ. ಸುಣ್ಣಕಟ್ಟು ರೋಗ ಲಕ್ಷಣಗಳು: ರೋಗಗ್ರಸ್ತ ಹುಳುಗಳು ಸೊಪ್ಪು ತಿನ್ನದೆ ಹಾಸಿಗೆ ತಳ ಸೇರುತ್ತವೆ. ಹುಳುವಿನ ದೇಹದ ಮೇಲೆ ಎಣ್ಣೆಯಂತಹ ಚುಕ್ಕೆಗಳು ಕಂಡುಬರುತ್ತವೆ. ಚಾಕಿ ಹಂತದಲ್ಲಿ ಸೋಂಕು ತಗುಲಿದರೆ ಮೂರರಿಂದ ನಾಲ್ಕು ದಿನಗಳಲ್ಲಿ ಹಾಗೂ ಬೆಳೆದ ಹುಳುಗಳಲ್ಲಿ ಸೋಂಕು ತಗುಲಿದರೆ ಐದರಿಂದ ಏಳು ದಿನಗಳಲ್ಲಿ ಹುಳುಗಳು ಸಾಯುತ್ತವೆ. ಸತ್ತ ಹುಳುಗಳು ಮೆದುವಾಗಿದ್ದು ಹತ್ತರಿಂದ ಹನ್ನೆರಡು ಗಂಟೆಗಳ ನಂತರ ದೇಹವು ಗಡುಸಾಗಿ ಬಿಳಿ ಸೀಮೆ ಸುಣ್ಣದಂತೆ ಕಂಡುಬರುತ್ತದೆ. ಹುಳುವಿನ ಮೈಮೇಲೆ ರೋಗಾಣುಗಳು ಬೆಳೆಯುತ್ತವೆ. ಹುಳುಗಳು ಸೋಂಕಾದ ಮೂರು ಅಥವಾ ನಾಲ್ಕು ದಿನಗಳಲ್ಲಿ ಸಾಯುತ್ತವೆ. ರೋಗಗ್ರಸ್ತ ಕೋಶವು ಗಟ್ಟಿಯಾಗಿ ಗೂಡಿನ ತೂಕವನ್ನು ಕಡಿಮೆ ಮಾಡುತ್ತದೆ. ಸುಣ್ಣಕಟ್ಟು ರೋಗದ ನಿಯಂತ್ರಣ ಕ್ರಮಗಳು: ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸೊಪ್ಪು ಬೇಗ ಒಣಗುವುದಿಲ್ಲ. ಆದ್ದರಿಂದ ಹುಳುಗಳ ಅವಶ್ಯಕತೆಗೆ ತಕ್ಕಂತೆ ಸೊಪ್ಪನ್ನು ನೀಡಿ ಹಾಸಿಗೆಯನ್ನು ತೆಳುವಾಗಿರುವಂತೆ ನೋಡಿಕೊಳ್ಳಬೇಕು.
ಹುಳುಗಳು ಜ್ವರಕ್ಕೆ ಕೂರುವಾಗ ಸುಣ್ಣವನ್ನು ಯಥೇಚ್ಛವಾಗಿ ಬಳಸಿ ಹಾಸಿಗೆ ತೇವಾಂಶವನ್ನು ಕಡಿಮೆ ಮಾಡುವುದು. ರೇಷ್ಮೆ ಹುಳುವಿನ ಮನೆಯಲ್ಲಿ ಉತ್ತಮ ಗಾಳಿ ಮತ್ತು ಬೆಳಕು ಸಂಚಾರಕ್ಕೆ ಅವಕಾಶ ಮಾಡಿಕೊಡುವುದರಿಂದ ಶೈತ್ಯಾಂಶವನ್ನು ನಿರ್ವಹಣೆ ಮಾಡುವುದು. ಹುಳುವಿನ ಹಾಸಿಗೆ ದಪ್ಪವಾಗದಂತೆ ತೆಳುವಾಗಿಡಬೇಕು ಹಾಗೂ ಐದನೇ ಹಂತದಲ್ಲಿ ಒಮ್ಮೆ ಹಾಸಿಗೆ ಕಸವನ್ನು ತೆಗೆಯುವುದು. ಹುಳು ಸಾಕಾಣಿಕಾ ಮನೆಯಲ್ಲಿ ಉಷ್ಣಾಂಶವು ಇಪ್ಪತ್ತೆರಡು ಡಿಗ್ರಿಗಿಂತ ಕಡಿಮೆ ಇದ್ದರೆ ರೂಮ್ ಹೀಟರ್ ಅಥವಾ ಸುಟ್ಟ ಇದ್ದಿಲನ್ನು ಕೆಂಡ ಮಾಡಿ ಉಷ್ಣಾಂಶವನ್ನು ಹೆಚ್ಚಿಸುವುದು. ಹುಳುಗಳು ಜ್ವರದಿಂದ ಎದ್ದ ನಂತರ ಹಾಗೂ ನಾಲ್ಕನೇ ಹಂತದ ಮೂರನೇ ದಿನ ಹಾಗೂ ಐದನೇ ಹಂತದಲ್ಲಿ ಮೂರು ಮತ್ತು ಐದನೇ ದಿನಗಳಂದು ಚದರ ಅಡಿಗೆ ಮೂರರಿಂದ ಐದು ಗ್ರಾಂನಷ್ಟು ಹಾಸಿಗೆ ಸೋಂಕು ನಿವಾರಕಗಳಾದ ವಿಜೇತ ಸಪ್ಲಿಮೆಂಟ್ ಅಥವಾ ಅಂಕುಶ್ ವಿಜೇತ ಗ್ರೀನ್ ಪುಡಿಯನ್ನು ಧೂಳೀಕರಿಸುವುದು. ಹುಳುವಿನ ಕಸವನ್ನು ನೇರವಾಗಿ ತೋಟಕ್ಕೆ ಉಪಯೋಗಿಸದೆ ಕಳೆಸಿ ನಂತರ ಉಪಯೋಗಿಸುವುದು. ಹಿಪ್ಪುನೇರಳೆಯ ಉಪದ್ರವಕಾರಿ ಕೀಟಗಳಾದ ಎಲೆ ಸುರುಳಿ ಕೀಟ ಮತ್ತು ಬಿಹಾರ ಕಂಬಳಿ ಕೀಟವು ಸುಣ್ಣಕಟ್ಟು ರೋಗಕ್ಕೆ ತುತ್ತಾದ ಎಲೆಗಳನ್ನು ಸೋಂಕುಗೊಳಿಸುವುದರಿಂದ ಡಿಡಿವಿಪಿ ಕೀಟನಾಶಕದೊಂದಿಗೆ ಡೈಥೇನ್ ಎಂ ನಲವತ್ತೈದು ಅಥವಾ ಕ್ಯಾಪ್ಟಾನ್ ಶಿಲೀಂಧ್ರನಾಶಕವನ್ನು ಶೇಕಡ ಪಾಯಿಂಟ್ ಎರಡರ ಪ್ರಮಾಣದಲ್ಲಿ ಎರಡು ಗ್ರಾಂ ಶಿಲೀಂಧ್ರನಾಶಕ ಒಂದು ಲೀಟರ್ ನೀರಿಗೆ ಬೆರೆಸಿ ಸಿಂಪರಿಸಿದರೆ ಎಲೆಯ ಮೇಲೆ ಹರಡಿರುವ ಸುಣ್ಣಕಟ್ಟು ರೋಗದ ರೋಗಾಣುವಿನ ಸೋಂಕು ನಾಶವಾಗುತ್ತದೆ. ಯಶಸ್ವಿ ರೇಷ್ಮೆಗೂಡು ಉತ್ಪಾದನೆಗೆ ಗುಣಮಟ್ಟದ ಹಿಪ್ಪುನೇರಳೆ ಸೊಪ್ಪಿನ ಉತ್ಪಾದನೆ, ಕೀಟ ಮತ್ತು ರೋಗ ಮುಕ್ತ ಪರಿಸರ, ಕ್ರಮಬದ್ಧ ಸೋಂಕು ನಿವಾರಣೆ ಹಾಗೂ ಶುಚಿತ್ವ ಪಾಲಿಸುವುದು, ಹುಳು ಸಾಕು ಮನೆಯಲ್ಲಿ ಸೂಕ್ತ ವಾತಾವರಣ ಕಲ್ಪಿಸುವುದು ಹಾಗೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸುವುದು ಅತಿ ಮುಖ್ಯವಾಗಿರುತ್ತದೆ.